ಬೀಗ ರಿಪೇರಿ, ಬ್ಯಾಟ್ರಿ ರಿಪೇರಿ, ಛತ್ರಿ ರಿಪೇರಿ, ಹೆಚ್ಚಿಗೆ ಮಾತಾಡಿದ್ರೆ ನಿಮ್ಗೆ ರಿಪೇರಿ.
ಇವನೊಬ್ಬ ಕಮ್ಮಿ ಆಗಿದ್ದ ಇಲ್ಲಿ. ಓ ಡಾಕ್ಟ್ರೇ, ಇದೇ ನೀ ಪಾಟಿ ಸುರ್ಸ್ಕೊಂಡು ನಿಂತಿದ್ದೀರಿ?
ಇವರು ನೀನು ಮಾಡಿ ಮಾಡಿ ಸಾಕಾದ್ನಲ್ಲ.
ನನಗ್ ಮಾಡಿದ್ರ ನೀವು ಒಬ್ರೇ ಮಾಡ್ಕೊಂಡು ನಿಂತ್ಕೊಂಡ್ರ? ಡಾಕ್ಟ್ರೇ, ಯಾವಾಗ ನೋಡಿದ್ರು ಇವನು ಅದ್ ರಿಪೇರಿ ಇದ್ ರಿಪೇರಿ ಅಂತ ಅಂತ ಇರ್ತಾನೆ. ಮೊದ್ಲು ಇವನಿಗೆ ಸರಿಯಾಗಿ ರಿಪೇರಿ ಮಾಡಿ, ಆವಾಗ ನೀವು ಒಬ್ಬ ಡಾಕ್ಟ್ರು ಅಂತ ನಾನು ಒಪ್ಕೋತೀನಿ.
ಆಯ್ತು ಬಿಡು, ನೋಡ್ಕತ್ನಿ.
ಹಾ,
ಏನಪ್ಪ, ಏನ್ ನೋವು? ಅಡಿಲ್ ನೋವ, ಕೆಳಗ್ ನೋವ, ಮೇಲ್ ನೋವ?
ಯಾವ ನೋವು ಇಲ್ಲ, ಮೇಲೂ ಇಲ್ಲ ಕಪ್ಪ.
ಅವನ್ಗ ಅಲ್ಲಿ ಏನಾದ್ರು ಇದ್ರು ತಾನೆ ನೊಯ್ಯಕ್ಕೆ.
ಅದ್ಯಾಕಯ್ಯ ಒಳ್ಳೆ 6 ತಿಂಗಳು ಗುಟ್ಟಂತಾರ ಆಡ್ತೀಯಲ್ಲ, ಏನ್ ಮಾಡುದು? ನಿನ್ ಮುಖ ನೋಡಿದ್ರೆ ಏನೂ ಕಿಸಿಯಕ್ಕಾಗಲ್ಲ ಅನ್ಸುತ್ತೆ.
ಅಯ್ಯೋ, ಅವ್ನ್ ಮೊಖದ ಬಗ್ಗೆ ಯಾಕೆ ಮಾತಾಡ್ತೀಯ? ಮಾತೆತ್ತಿದ್ರೆ ನನಗ್ ರೂಮ್ ಕೊಡಿ ನಾನು ಮಾಡ್ತೀನಿ, ನನಗ್ ರೂಮ್ ಕೊಡಿ ನಾನು ಮಾಡ್ತೀನಿ ಅಂತಂತಾನೆ. ಈ ಮುಂಡದಕ್ಕೆ ಅದ್ರ ಸಾಮಾನ್ಯ ಅದಕ್ಕೆ ನೆಟ್ಗೆ ಇಟ್ಕೊಳಕ್ ಬರಲ್ಲ. ಅದ್ ಏನ್ ಮಾಡ್ತದ ಏನೋ ಭಗವಂತನ್ಗೆ ಗೊತ್ತು.
ಓ ಕಲೇಸಿ, ಒಂದ್ ರೂಮ್ ಕೊಡ್ಸ್ಲಾ? ಅಮ್ಮಂಗ ನನ್ನ ಸಾಮಾನಿಂದ ಒಂದ್ ವರ್ಷ ತೋರಿಸ್ಬಿಡ್ತೀನಿ.
ಯಪ್ಪ, ಇವನೇ ಇಷ್ಟು ಉದ್ದವನೇ, ಇನ್ನು ಅದ್ ಹೆಂಗಿರ್ತದೋ.
ಇನ್ನೇ ಹೆಂಗೈತಿ ಇದು?
ಯಾವ್ದು ಹೆಂಗಾರ ಇರ್ಲಿ, ನಿಂಗೊಂದು ರೂಮ್ ಕೊಡಿಸ್ತೀನಿ.
ಕೊಡ್ಸಪ್ಪ, ಆಫೀಸರ್ ಮಾಡ್ಬಿಡ್ತೀನಿ.
ಆದ್ರ ನೀನ್ ಯಾವ ತರ ಡಾಕ್ಟ್ರು ಅಂತ ಒಸಿ ಹೇಳು.
ನಾ ಯಾವ ತರ ಡಾಕ್ಟ್ರು ಅಂದ್ರ?
ಹ್ಞೂ, ಯಾವ ತರ ಡಾಕ್ಟ್ರು ಹೇಳು.
ಯಾವ ತರ ಅಂದ್ರೆ ಯಾವ ತರ ಅಂದ್ರೆ ಯಾವ ತರ ಡಾಕ್ಟ್ರ್ ಹೇಳಪ್ಪ? ಇವನು MBBS, MQRZ, MBBS ಓದಿರೋದು.
ಏ ಲವ್ ಡಾಕ್ಟ್ರೇ, ನೀನು ಜೆಡ್ ಜೆಡ್ ಓದಿದ್ಯೋ ಇದು ಓದಿದ್ಯೋ XYZ ಅಂತ ಕೇಳಲಿಲ್ಲ ಅವನು. ನೀನು ಗಂಡಸ್ರು ಡಾಕ್ಟ್ರಾ ಇಲ್ಲ ಹೆಂಗಸ್ರು ಡಾಕ್ಟ್ರಾ ಇಲ್ಲ ಇದ್ರು ಡಾಕ್ಟ್ರಾ ಅಂತ ಕೇಳಿದ್ದು.
ಏನಮ್ಮ ಅದು?
ಬಾ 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 ಬಾ, ಅಪ್ಪನ್ ಗುಟ್ಟಿದ ಮಗಳು ಸರಿಯಾಗಿ ಹೇಳೋದು.
ಏನಮ್ಮ ಅದು? ಗಂಡಸರು ಡಾಕ್ಟ್ರು ಹೆಂಗಸರು ಡಾಕ್ಟ್ರು ಅದೇ ಇದನ್ ಡಾಕ್ಟ್ರು ಅಂತೀಯಲ್ಲ. ನಾನು ಓದಿದ್ದು ಗಂಡಸರು ಡಾಕ್ಟ್ರೆ.
ಆ ಆ ಆ ಆಮೇಲೆ
ಬತ್ತಾ ಬತ್ತಾ ನಿಮ್ಮಂತವ್ರಿಗೂ ನೋಡಂಗಾದಿ. ಆಮೇಲೆ ಆರ್ಗೇಟಲ್ಲಿ ನಿಂತಿತ್ತು ಅವ್ರಿಗೂ ನೋಡಂಗಾದಿ. ಆ
ಚೆನ್ನಾಗಿ ಕಲ್ತು ಬಿಟ್ಟವನು ಇವನು ಎಲ್ಲಾರ್ದು ನೋಡಿ ನೋಡಿ ನೋಡಿ.
ಎಲ್ಲ ನೋಡು ನೋಡಿ ರೂಢಿ ಆಗ್ಬಿಡದ.
ಅದ್ ಯಾವ ನನ್ನ ತಾಯಿ ನಿನಗೆ ಡಾಕ್ಟ್ರು ಗಿಲಿ ಬಿಲಿ ಅಂತ ಹೆಸರಿಟ್ಲೋ ಏನೋ. ಆಹಾ, ನೀನು ಮುಸುಡಿಗೂ ನಿನ್ ಹೆಸರಿಗೂ ಬಹಳ ಪಸಂದಾಗದೆ.
ಓ, ನನ್ನ ಹೆಸರಲ್ಲಿ ಏನಿತ್ತು?
ಆ ಆ.
ಓ ಕಲ್ಲೇಸಿ,
ಅಮ್ಮನ್ ಕಟ್ಟಾಕ್ ಬೀಳ, ಒಂದ್ ರೂಮ್ ಕೊಡ್ಸ್ಲಾ? ನನ್ಗೆ ಅರ್ಜೆಂಟ್ ಆಗ್ಬಿಡೋದು, ಆಫೀಸಲ್ಲಿ ಮಾಡ್ಬೇಕು.
ಬೈಲೆ ಅರ್ಜೆಂಟು ಪೇಷಂಟ್ ನೋಡಕ ಇಲ್ಲ ಬಾತ್ರೂಮ್ ಹೋಗ?
ಪೇಷಂಟ್ ನೋಡಕ.
ಬೈಲೇ ಅಷ್ಟೊಂದು ಅರ್ಜೆಂಟ ಇಲ್ಲೇ ಪಕ್ಕದಲ್ಲಿ ಬಾತ್ರೂಮ್ ಅದ, ಹೋಗ್ ಹೋಗ್ ಬೇಗ ಕರ್ಕೊಂಡು ಹೋಗು.
ಏ
ಏ ತೂ, ಅತ್ತಾಗ ಹೋಗ್ಬೇಡ, ಇತ್ತಾಗ ಹೋಗು, ನಾನು ಅತ್ತಾಗ ಓಡಾಡ್ತೀನಿ, ಇತ್ತಾಗ ಹೋಗು.
ಹಂಗೆ ಮಾಡು ಹಂಗೆ ಮಾಡು, ಅತ್ತಗೋ ಹೊಸ ಬಾತ್ರೂಮ್ ಕಟ್ಟಿದಿ.
ಹಾ,
ಯಾತ್ತಾಗ ಹೋಗೋದ್ ಬೇಡ, ಬರದ್ ಬಂದಿದೆ, ಒಂದ್ ಸಾಂಗ್ ಕುಡ್ಕೊ ಹೋಗಮ್ಮದವೆ. ಆಯ್ತು, ಒಂದ್ ರೂಮ್ ಕೊಡ್ಸ್ಲಾ,
ಪೇಷಂಟ್ ಕಳಿಸ್ಲಾ?
ಏನಾರ ಒಂದ್ ಮಾಡವ.
ಎಲ್ಲಿಗೆ ಹಿಂಗೆಲ್ಲ ಓಡಾಡ್ತಾ ಇದ್ದೀರ ನೀವು?
ಅಲ್ಲೇ.
ಓ, ಒಳ್ಳೆ ಹೆಣ್ಮಕ್ಳು ನುಲ್ದಂಗ್ ನುಲಿತಾ ಇದೆಯಲ್ಲ, ನಿನಗೇನಾಯ್ತು ಅಂತ?
ಚಿನ್ನ, ನಾವ್ ಯಾಕೆ ಈ ಡಾಕ್ಟ್ರ್ ಹತ್ರ ಬ್ಲಡ್ ಟೆಸ್ಟ್ ಮಾಡಿಸ್ಕೋಬಾರ್ದು?
ಹಾ, ಯಾ ಲ ಕಾಯಿಲೆ ಇರೋದು ನಿನಗೆ, ನೋಡಿದ್ರೆ ಇವತ್ತ ನಾಳೆನ ಹೋಗಂಗಿದ್ಯಾ, ನನಗೇನಾಗದೆ ಕಲ್ಗುಂಡಿದ್ದಂಗಿದ್ದೀನಿ.
ಹಂಗಲ್ಲ ಕಣಮೇ, ನಾವ್ ಮುಂದೆ ಮದುವೆ ಆದ್ರ ಒಸಿ ಮಕ್ಳಾದವು ಇಲ್ವಂತ ಟೆಸ್ಟ್ ಮಾಡ್ಸ್ಕೊ ಬಾ.
ಆ ಹಾ, ಆ ಟೆಸ್ಟ್ ನ ಮಾಡಿಸ್ಕೋಬೇಕಾಗಿರೋನು ನೀನು ಕಣೋ, ನನ್ನನ್ನ ಟೆಸ್ಟ್ ಮಾಡಿಸ್ಕೋ ಬಾ ಅಂತ ಕರಿತಾ ಇದೀಯಾ? ಲೇ ಡಾಕ್ಟ್ರೆ, ನೀನ್ ಹೋಗ, ಇನ್ನೊಂದ್ ಕೈ ನಾನು ನೋಡ್ಕೋತೀನಿ.
ನೋಡ್ಕೋತೀನಿ ಹೋಗಣ.
ಆಯ್ತು ಬರ್ಕಪ್ಪ.
ನೋಡ್ಕೋತೀನಿ ಅಂದ್ರೆ ಮಾಡ್ಕಪ್ಪ ಅಂತ ನೀನು.
ಸಾಕ್ಷಿ.